ಏನು ಹುಕುಂಶಾಹಿ ಅದ ಅವನ ಬಲೆ? ರೈತರು ಇಲ್ಲ ನಾವು. 25 ಎಕರ್ ಮಾಲಕ್ ನಾ ಬಿ 15 ಎಕರ್ ಕಬ್ಬದ. ನೀವು ರೈತ ಸಂಘಟನೆ ಹೆಂಗ್ ಕುಂತೀರಿ ಇಲ್ಲಿ? ಒಬ್ಬ ರೈತರಿಗೆ ಎತ್ಕೊಂಡು ಎಲ್ಲ ಸುಮ್ ಕೊಡ್ತೀರಿ ನೀವೆಲ್ಲ. ಇದೇ ಪ್ರತಿಭಟನೆ ಮಾಡ್ತೀರಿ. ನಾಳೆ ನಿಮ್ಮ ಮೇಲೆ ಬರ್ತದ. ನಾಳೆಗೆ ಇಲ್ಲಿ ಕುಂತಂತ ಎಲ್ಲ ವ್ಯಕ್ತಿ ಮೇಲೆ, ಒಬ್ಬೊಬ್ಬರ ಮೇಲೆ ಬರ್ತದ. ಇದೊಂದು ನೆನಪಿಕ್ರೆ ಗುರುಗಳೇ. ನಾವು ಇದು ಬ್ಯಾನರ್ ಯಾವ್ದು ಅಂತಂದ್ರೆ ರೈತರ ಬ್ಯಾನರ್ ಅಂತ ಬ್ಯಾನರ್. ಯಾವ್ದು ರಾಜಕೀಯ, ಯಾರಿಗಾರ ರಾಜಕೀಯ ಮಾತಾಡ್ಕೊಟ್ಟೇವ? ಬೇರೆ ಯಾರೋ ಚಿರ್ಲತ್ತದ ಒಬ್ರಿಗೆ ಬ್ಯಾಡ್ಕೊಟ್ಟಿವಿ. ಇದು ಮಾಡ್ಬೇಕು ಗೊತ್ತು. ನಿಂಬಲ್ಲಿ ಯೂನಿಟಿ ಇಲ್ಲ.
ನೀವು ಹೇಳ್ಬೇಕಿತ್ತು.
ನಿಮ್ಮಲ್ಲಿ ಯೂನಿಟಿನೇ ಇಲ್ಲಲ್ಲ.
ಪೊಲೀಸರು, 10 ಮಂದಿ ಪೊಲೀಸರು.
ನೋಡ್ಬೋದು ತಾವೆಲ್ಲ, ಬೆಳಗ್ಗೆ 11-10 ಗಂಟೆವರೆಗೂ ತಾವೆಲ್ಲ ಇದ್ರು ಮಾಧ್ಯಮದವರು. ನಾವೆಲ್ಲ ಪ್ರತಿಭಟನೆ ಮಾಡಕ್ ಕುಂತಿದ್ದೆವು. ಪ್ರತಿಭಟನೆ ರೈತರು ಏನು 3300 ಬೆಲೆ ನಿಗದಿ ಆಗಬೇಕು ಕಬ್ಬಿಂದು. ಮಾನ್ಯ ಸಿದ್ದರಾಮಯ್ಯ ಅವರು ಅದಕ್ಕೆ ಆದೇಶ ಹೊರಡಿಸ್ಯಾರ. ಆ ಆದೇಶ ಪ್ರಕಾರ ನಾವೆಲ್ಲ ಕೇಳ್ತಾ ಇದ್ದೆವು. ಬೆಳಗಾವಿದಾಗೆಲ್ಲ ಕುಡ್ಲತ್ತಾರ ಬೇರೆ ಫ್ಯಾಕ್ಟ್ರಿ ಮಾಲೀಕರು. ಬೀದರ್ ಜಿಲ್ಲೆದಾಗ ಯಾಕೆ ಕುಡದವರು, ಯಾಕೆ ಕೊಡ್ತಾ ಇಲ್ಲ ಅಂತಂದು ಎಲ್ಲ ರೈತರ ಪ್ರಶ್ನೆ ಇದೆ. ಆ ಪ್ರಶ್ನೆ ನಾವು ಕೂಡ ಕೇಳಿದಾಗ ತಾವು ನೋಡ್ಬೋದು, ಇನ್ಚಾರ್ಜ್ ಮಿನಿಸ್ಟರ್ ಈಶ್ವರ್ ಖಂಡ್ರೆ ಏನು ಬರ್ಲಾಕ ಲೇಟ್ ಆಗ್ಲತ್ತದೋ, ಏನಾಗ್ಲತ್ತದೋ ಅವ್ರಿಗೆ ಗೊತ್ತಿಲ್ಲ. ಇಲ್ಲಿಂದ ಸಿಬ್ಬಂದಿಗಳು, SP ಅವರು ಎಲ್ಲ ಕರೆದು ನಮಗೆಲ್ಲ ಒಳಗಡೆ ಒಯ್ದರು. ಯಾಕೆ ಒಯ್ದರು? ಇದು ಏನು ಹುಕುಂಶಾಹಿನ ಗೊತ್ತಾಗ್ತಾ ಇಲ್ಲ. ಪಾಪ ಅವ್ರು SP ಅವ್ರದ್ದು ಏನು ತಪ್ಪಿಲ್ಲ. ಅವ್ರ ಇನ್ಚಾರ್ಜ್ ಮಿನಿಸ್ಟರ್ ಹೇಳಿದ್ಮೇಲೆ ಅವ್ರು ಕೆಲಸ ಮಾಡಲೇಬೇಕು.
ತಮ್ಮೊಬ್ಬರಿಗೆ ರೈತರು, ನಿಮ್ಮೊಬ್ಬರಿಗೆ?
ನಂಗೆ ಒಬ್ಬರಿಗೆ ಒಯ್ದರು, ಯಾರಿಗೂ ಒಯ್ದಿಲ್ಲ. ಅದು ಏನು ಗೊತ್ತಾಗ್ತಾ ಇಲ್ಲ. ಇದು ಏನು ವಿಷಯ ಏನು ಇಲ್ಲ, ಏನೋ ಧಿಕ್ಕಾರಕ್ಕೆ ಹೋಗ್ಬಾರ್ದು. ಡಾಕ್ಟರ್ ಬಾಬಾ ಸಾಹೇಬ್ ಕೊಟ್ಟಂಥ ಸಂವಿಧಾನದಾಗ ನಾವು ಏನು ಮಾಡ್ಬೋದು. ಖರೆ ನಾವು ಏನು ಇದು ರೈತರು ಪ್ರತಿಭಟನೆ ಖರಾಬ್ ಆಗಬಾರ್ದು. ರಾಜಕೀಯ ಒಂದ್ ಕಡೆ ಇರಲಿ. ರಾಜಕೀಯದವ್ರು ಇಲ್ಲಿ ಭಾಳಷ್ಟು ಎಲ್ಲ ಕಾಂಗ್ರೆಸ್ದವ್ರು ಬಂದಿರು, ಬಿಜೆಪಿದವ್ರು ಬಂದಿರು, ಜೆಡಿಎಸ್ದವ್ರು ಬಂದಿರು, ಬೇರೆ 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 ಪಕ್ಷದವ್ರು ಎಲ್ಲ ರೈತರು. ಖರೆ ಇದು ಬ್ಯಾನರ್ ಏನಿದೆ ಅಂತಂದ್ರೆ ರೈತರ ಬ್ಯಾನರ್ ಇದೆ. ರೈತರ ಬ್ಯಾನರ್ ಕೆಳಗಡೆ ನಾವು ಪ್ರತಿಭಟನೆ ಮಾಡ್ತಾ ಇದ್ದೆವು. ಆ ಪ್ರತಿಭಟನೆ ಟೈಮಿನಾಗ ಇವರು ನಮ್ಗೆ ಒಬ್ರಿಗೆ ಕರೆದು ಒಯ್ದು ಒಳಗಡೆ ಕೂಡಿಸ್ತಾರಂತಂದ್ರೆ ಭಾಳಷ್ಟು ನಾವು ವಿರೋಧ ವ್ಯಕ್ತಪಡ್ತೀನಿ ಈಶ್ವರ್ ಖಂಡ್ರೆ ಅವರಿಗೆ. ಯಾಕೆ ತಾವು ಜನ ಹೇಳ್ತಾರ ಹುಲಿ ಅಂತ, ಹುಲಿ ಕೆಲಸ ತಾವು ಇವತ್ತು ಮಾಡಿಲ್ಲ, ಇವತ್ತು ನರಿ ಕೆಲಸ ಮಾಡಿರಿ ನೀವು. ಇವತ್ತು ತಾವು ನರಿ ಕೆಲಸ ಮಾಡಿರಿ. ಇವತ್ತು ನಾವು ಏನು ಕೂಗ್ತಿದ್ದೇವೆ, ಏನು ಕೂಗ್ತಿಲ್ಲ, ಅದು ನಂಗೆ ಗೊತ್ತಿದ್ದಿಲ್ಲ. ನಾವು ಕೂಗಲ್ಲ, ಒಂದು ಒಳ್ಳೆ ಕೆಲಸ ಆಗ್ಲತ್ತಾರ ಏನೂ ಮಾಡ್ತಿಲ್ಲ. ನೀವು ಪ್ರಚೋದನೆ ಮಾಡತ್ತೀರಿ. ಇನ್ನು ಮುಂದಿನ ಸಲ ತಾವು ಬಂದಾಗ ನಾವು ಎಲ್ಲ ಮತ್ತೆ ಧಿಕ್ಕಾರ ಕೂಗಂತ ಕೆಲಸ ತಾವು ಮಾಡತ್ತೀರಿ. ಅದು ಸಲುವಾಗಿ ದಯವಿಟ್ಟು ಈಶ್ವರ್ ಖಂಡ್ರೆ ಅವರೇ ಇರ್ಲಿ, ನಂಗೆ ಅರೆಸ್ಟ್ ಮಾಡ್ರಿ, ಜೈಲಿಗೆ ಯಾಕೆ ಹೇಳ್ಸ್ರಿ, ಫಾಶಿ ಹಾಕ್ರಿ, ಖರೆ ರೈತರಿಗೆ 3300 ರೂಪಾಯಿ ಬೆಲೆ ತಾವು ಕೂಡಿಸ್ರಿ ಅಂತ ನಿಮ್ ಕಳಕಳಿ ವಿನಂತಿನೂ ಇದೆ, ಆಗ್ರಹನೂ ಇದೆ.
ಗುರುಪದಪ್ಪ ನಾಗರ.